ಶಿಕಾರಿಪುರದಲ್ಲಿ ಬಿಜೆಪಿಯ ಕಾರ್ಯಕರ್ತರು ಪೊಲೀಸ್ ಸ್ಟೇಷನ್ ಇಂದ ಬಂದಿಲ್ಲ, ಟೇಬಲ್ ಒಂದು ಟೇಬಲ್ ಕೂತಿಲ್ಲ. ನಾವು ಯಾವ ಅಧಿಕಾರಿ ಒಳ್ಳೆ ಕೆಲಸ ಮಾಡಿದ್ದಾರೆ ಅವ್ರಿಗೆ ಬೆಂಬಲ ಕೊಟ್ಟು ತಾಲೂಕಿನ ಅಭಿವೃದ್ಧಿ ಮಾಡಿದ್ದೇವೆ. ಆದ್ರೆ ಅಂತ ಒಬ್ಬ ಮಂಜುನಾಥ್ ಕುರಿಯನ್ನ ವರ್ಗಾವಣೆ ಮಾಡ್ಲೇಬೇಕು ಅಂತ ಹೇಳಿ ಈ ಶಿಕಾರಿಪುರದಾಗಿರ್ತಕ್ಕಂಥವ್ರು, ಶಿರಾಕೊಪ್ಪದಾಗಿರ್ತಕ್ಕಂಥವ್ರು ಬಂಡ ಬಂಡ ಕಾಂಗ್ರೆಸ್ ಮುಖಂಡರು ಒತ್ತಾಯ ಹಾಕಿದ್ರಲ್ಲ, ಅದ್ರ ಪರಿಣಾಮ ಇವತ್ತು ಸ್ಟಾರ್ಟ್ ಆಗಿರೋ ಶಿಕಾರಿಪುರ ಶಿರಾಕೊಪ್ಪದಲ್ಲಿ. ಇದು ಎಚ್ಚರಿಕೆ ಗಂಟೆ, ಇದು ಎಚ್ಚರಿಕೆ ಗಂಟೆ, ಎಚ್ಚರಿಕೆ ಗಂಟೆ. ಯಾವ ನಮ್ಮ ದೊಡ್ಡಪೇಟೆಯ ಯುವಕನ ಮೇಲೆ ಇವತ್ತು ಚೂರಿ ಹಾಕುವ ಪ್ರಯತ್ನವನ್ನು ಮಾಡಿದ್ದಾರೆ, ಅದನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ. ಹಿಂದೂ ಸಮಾಜದ ಯಾವುದೇ ವ್ಯಕ್ತಿಯ ಮೇಲೆ ಈ ರೀತಿಯ ಪ್ರಶ್ನೆ ಮಾಡುವಂಥದ್ದು ಅಲ್ಲ ರೀ. ನಾವು ಹಿಂದೂಗಳು, ಹಿಂದೂ ಸಮಾಜ, ನಾವು ಮೆರವಣಿಗೆ ಮಾಡಿ ಕಟ್ಟಿಪಡಿಸ್ತಾರೆ. ಮೊನ್ನೆ ರಾಮನ ಜನ್ಮಸ್ಥಾನದಲ್ಲಿ, ರಾಮ ಜನ್ಮಭೂಮಿನಲ್ಲಿ ರಾಮ ಮಂದಿರದ ಉದ್ಘಾಟನೆ ಐದು ನೂರು ವರ್ಷಗಳ ಹೋರಾಟ, ಐದು ನೂರು ವರ್ಷಗಳ ಹೋರಾಟದಿಂದ ಆ ಒಂದು ರಾಮನ ಜನ್ಮಸ್ಥಾನದಲ್ಲಿರ್ತಕ್ಕಂಥ ಆ ಅಕ್ರಮ.